ದಾಂಡೇಲಿ ಕ್ರೈಸ್ತ ತೆಲುಗು ಸಮಾಜಂ ಟ್ರಸ್ಟ್ ರಚಿಸಲಾಯಿತು. ದಾಂಡೇಲಿ. ಇತ್ತೀಚೆಗೆ ನಗರದಲ್ಲಿ ದಾಂಡೇಲಿಯ ಕ್ರೈಸ್ತ ತೆಲುಗು ಸಮಾಜಂ ಟ್ರಸ್ಟ್ ಅನ್ನು ರಚಿಸಲಾಯಿತು. ಸರ್ವಾನುಮತದಿಂದ ರಚಿಸಲಾಯಿತು. ಅಧ್ಯಕ್ಷರು ಟೈಟಸ ಬೈಲಾ, ಉಪಾಧ್ಯಕ್ಷರು ರತ್ನಂ ಬಂಡಿ, ಪ್ರಧಾನ ಕಾರ್ಯದರ್ಶಿ ದಾನಿಯೇಲ್ ಗೋನಾ, ಸಹ ಕಾರ್ಯದರ್ಶಿ ಹನ್ನಂ ಇಟ್ಟೆ, ಖಜಾಂಚಿ ದಿವಾಕರ್ ಪೆರುಮಾಳ, ಸಹ ಕಾರ್ಯದರ್ಶಿ ಸುಜಾತ ಸ್ವಾಮಿ, ಸಂಘಟನಾ ಸಂಚಾಲಕರು ಸ್ಟೆಫನ್ ಆರಂ, ಸಲಹೆಗಾರ ದೇವಸಹಾಯಂ ಪಿ. ಹಾಗೂ ಹದಿನೈದು ಸದಸ್ಯರನ್ನು ಆಡಳಿತ ಮಂಡಳಿಗೆ ಆಯ್ಕೆ ಮಾಡಲಾಯಿತು. ಈ ಟ್ರಸ್ಟಿನ ಅಧ್ಯಕ್ಷರಾದ ಟೈಟಸ್ ಬೈಲಾರವರು ಮಾತನಾಡಿ, ಎಲ್ಲ ಕ್ರೈಸ್ತ ಬಡ ಕುಟುಂಬಗಳಿಗೆ ಸರ್ಕಾರದಿಂದ ಸಿಗುವಂತಹ ಶೈಕ್ಷಣಿಕ ಹಾಗೂ ಉದ್ಯೋಗಕ್ಕಾಗಿ ಸರ್ಕಾರದಿಂದ ಸಿಗುವ ಎಲ್ಲ ಸೌಲಭ್ಯಗಳಿಗಾಗಿ ನಮ್ಮ ಸಂಘಟನೆ ಕೊಡಿಸುವಲ್ಲಿ ನಮ್ಮ ಸಂಘಟನೆಯು ಪ್ರಮುಖ ಪಾತ್ರ ವಹಿಸುತ್ತದೆ ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಸಂಘಟನೆಯಲ್ಲಿ ಸದಸ್ಯರಾಗಲು ಕೇಳಿಕೊಳ್ಳುತ್ತೇವೆ ಎಂದು ತಿಳಿಸಿದರು.
ಆದಷ್ಟು ಶೀಘ್ರದಲ್ಲಿ ನಾವು ಮಾಡಲಿದ್ದೇವೆ.
ಈಗ ವಿಡಿಯೋ ತೆಗ್ದು ಸಾಕ್ತಾ ಇಲ್ವಾ ವಿಡಿಯೋ?
ಅಂದ್ಯಾ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.